ಈಗ ಇರುವಂಥ ಚಳಿಯಾದ ವಾತಾವರಣಕ್ಕೆ ಬಿಸಿ ಬಿಸಿಯಾಗಿ ಖಾರ ಖಾರವಾಗಿ ಊಟ ಮಾಡಿದ್ರೇ ಮನಸ್ಸಿಗೆ ಹಾಗೆ ಮೈಗೆ ಒಳ್ಳೆಯದು, ಏನಂತೀರಾ ಅಲ್ವಾ? ಅದಕ್ಕೋಸ್ಕರ ನಾನಿವತ್ತು ಮಂಡ್ಯ ಸ್ಟೈಲಲ್ಲಿ ಉಪ್ಪೆಸರು ಅದನ್ನು ಮಾಡಿದ್ದೀನಿ. ಇದನ್ನು ಉಪ್ಪೆಸರು ಅಂತಾರೆ, ಸಪ್ಪೆಸರು ಅಂತಾರೆ, ಹಾಗೆ ಉಪ್ಸಾರು ಅಂತಾರೆ, ಹೀಗೆ ಬೇಕಾದಷ್ಟು ರೀತಿಯ ಹೆಸರುಗಳು ಇದಕ್ಕೆ ಇದೆ. ಸೊ ನಾನು ಹೇಗೆ ಇದನ್ನು ಮಾಡ್ತೀನಿ ಅನ್ನೋದನ್ನು ನೋಡೋಣ ಬನ್ನಿ. ನಾನಿವತ್ತು ಇದಕ್ಕೆ ಹಸಿ ತೊಗರಿ ಕಾಳನ್ನ ತಗೊಂಡಿದ್ದೀನಿ. ಹೇಗೂ ಇದು ಸೀಸನ್ ಅಲ್ವಾ, ಹಾಗಾಗಿ ಒಂದು ಕೆ ಜಿ ಕಾಯಿ ತಗೊಂಡಿದ್ದೆ. ಅದರಲ್ಲಿ ಬಿಡಿಸಿ ಕಾಳುಗಳನ್ನೆಲ್ಲ ಇಟ್ಕೊಂಡಿದ್ದೀನಿ. ಇದರಲ್ಲಿ ಒಂದು ಸ್ವಲ್ಪ ನಾನು ಇವತ್ತು ಈ ಅಡುಗೆಗೆ ಯೂಸ್ ಮಾಡ್ಕೊಳ್ತೀನಿ. ನೀವು ಸೀಸನಲ್ಲಿ ಸಿಗುವಂಥ ಹಸಿ ಕಾಳುಗಳನ್ನ ಯೂಸ್ ಮಾಡಿದ್ರೆ ಸಖತ್ತು ರುಚಿ ಕೊಡುತ್ತೆ. ಸೊ ನೋಡಿ, ನಾನಿಲ್ಲಿ ಇಷ್ಟು ಕಾಳನ್ನ ತಗೊಂಡಿದ್ದೀನಿ. ಇದನ್ನು ಒಂದು ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ ನೀಟಾಗಿ ತೊಳೆದು. ಹಾಗೆ ಖಾರಕ್ಕೆ ಅಂತ ಒಂದು ಮೂರು ಹಸಿಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ತಗೋಬೋದು. ಹಾಗೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕಿ ಅದು ಮುಚ್ಚೋದಕ್ಕಿಂತ ಒಂದು ಸ್ವಲ್ಪ ನೀರು ಹೆಚ್ಚಿಗೆಯನ್ನು ಹಾಕಬೇಕು. ಹಾಗೆ ಇದನ್ನು ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ, ಆಯಿತಾ? ಅಷ್ಟರಲ್ಲಿ ಈ ಕಡೆ ಒಂದು ಮಸಾಲೆಗೆ ರುಬ್ಕೊಳ್ಳೋಣ. ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಬೆಳ್ಳುಳ್ಳಿ ಎಸಲು, ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಹುಣಸೆ ಹಣ್ಣು, ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಕಾಳು ಮೆಣಸನ್ನು ಹಾಕ್ಕೊಳ್ಳಿ. ಆಮೇಲೆ ಇನ್ನೊಂದು ಪದಾರ್ಥ ಅಂದರೆ, ಈಗ ನೋಡಿ ಕಾಳನ್ನ ಬೇಯಿಸಿಟ್ಕೊಂಡಿದ್ದೀವಲ್ವ, ಇದನ್ನು ಕೂಡ ಹಾಕ್ಕೋಬೇಕು. ನೋಡಿ, ಇದು ಸಂಪೂರ್ಣವಾಗಿ ಎರಡು ವಿಷಲ್ಗೆ ನೀಟಾಗಿ ಬೆಂದಿದೆ. ಹಸಿಯಾಗಿ ಫ್ರೆಶ್ ಆಗಿದ್ದಂಥ ಕಾಳುಗಳಾದ್ರಿಂದ ಇದು ನೀಟಾಗಿ ಬೆಂದ್ಕೊಂಡಿದೆ. ಹಾಗೆ ಇದ್ರ ಜೊತೆಗೆ ಹಸಿರು ಮೆಣಸಿನ್ಕಾಯಿ ಕೂಡ ನೀಟಾಗಿ ಸಾಫ್ಟಾಗಿ ಬೆಂದಿದೆ. ನೋಡ್ತಾ ಇದ್ದೀರಲ್ವ, ಕೇವಲ ಎರಡೇ ಎರಡು ವಿಷಲ್ಗೆ. ಸೊ ಇದರಲ್ಲಿ ನಾನೊಂದು ಎರಡು ಚಮಚದಷ್ಟು ಈ ಒಂದು ಬೆಂದಿರುವಂಥ ತೊಗರಿ ಕಾಳನ್ನ ಈ ಒಂದು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನೆಲ್ಲ ನಾವು ರುಬ್ಬಬೇಕು. ಜೊತೆಗೆ ಈ ಬೇಯಿಸಿರುವಂಥ ಹಸಿಮೆಣಸಿನ್ಕಾಯಿ ಕೂಡ ಇದಕ್ಕೆ ಹಾಕ್ಕೋಬೇಕು. ಸೊ ಇದನ್ನು ರುಬ್ಬೋದಕ್ಕೆ ಬೇರೆ ನೀರು ತಗೋಬೇಡಿ. ಈ ಬೇಯಿಸಿರ್ತಿರಲ್ಲ ಕಾಳು ಹಸಿಮೆಣಸಿನ್ಕಾಯಿ ಬೇಯಿಸಿರ್ತಿರಲ್ಲ, ಇದೇ ನೀರನ್ನ ಇದಕ್ಕೆ ಹಾಕ್ಕೊಂಡು ರುಬ್ಕೋಬೇಕು. ತೀರಾ ನುಣ್ಣಗೆ ಅನ್ನೋ ಥರ ಅಲ್ಲ, ಒಂದು ಮೀಡಿಯಮ್ ಹದದಲ್ಲಿ ನೋಡಿ ಇಷ್ಟಿದ್ರೆ ಸಾಕಾಗುತ್ತೆ. ಅಷ್ಟೊತ್ತಿಗೆ ಕಾಳನ್ನೆಲ್ಲ ಸಪ್ರೇಟ್ ಮಾಡಿಕೊಂಡು ಆ ನೀರನ್ನ ಬಸ್ತಿಟ್ಕೋಬೇಕು. ಸೊ ನೋಡಿ, ಸಂಪೂರ್ಣವಾಗಿ ಕಾಳನ್ನ ಎತ್ತಿಟ್ಕೊಂಡಿದ್ದೀನಿ. ಇದು ಕೇವಲ ಅದು ಬೇಯಿಸಿರುವಂಥ ನೀರು ಮಾತ್ರ. ಇದಕ್ಕೆ ಹೆಚ್ಚಿಗೆ ನೀರು ಹಾಕಬೇಡಿ, ರುಚಿ ಇರೋದಿಲ್ಲ. ಸೊ ಕೆಲವರು ಅದನ್ನು ಹಾಗೆ ಊಟ ಮಾಡ್ತಾರೆ. ಇನ್ನು ಕೆಲವರು ಈ ಮಸಾಲೆ ರುಬ್ಬಿರ್ತೀವಲ್ವ, ಇದು ಖಾರ ಮಸಾಲೆ ಅಂತ ಹೇಳ್ತಾರೆ, ಉಪ್ಸಾರು ಖಾರ ಅಂತ ಹೇಳ್ತಾರೆ. ಇದನ್ನು ಆ ಒಂದು ಬೇಯಿಸಿರೋ ನೀರಿಗೆ ಹಾಕ್ಕೋಬೇಕು. ನಿಮ್ಗೆ ಎಷ್ಟು ಬೇಕು ಖಾರ ನೋಡಿ ಹಾಕ್ಕೊಳ್ಳಿ. ಹಾಕಿ ಒಂದು ಎರಡು ಕುದಿ ಬಂದರೆ ಸಾಕಾಗುತ್ತೆ, ಜಾಸ್ತಿ ಬೇಡ. ಅದೇ ಹೇಳಿದ್ನಲ್ಲ, ಕೆಲವರು ಹಾಗೆ ಕುದಿಸೋದಿಲ್ಲ, ಹಾಗೆ ಊಟ ಮಾಡ್ತಾರೆ. ಸೊ ನಾನು ಕ ಕೆಲವರು ಖಾರ ಕೂಡ ಮಿಕ್ಸ್ ಮಾಡಿ ಬಿಸಿ ಮಾಡ್ತಾರೆ. ಸೊ ನಾನು ಅದೇ ರೀತಿ ಖಾರ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಂಡು ಒಂದು ಎರಡು ಕುದಿ ಅಷ್ಟೇ ಆಫ್ ಮಾಡಿದೆ. ಸಣ್ಣಗೆ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡೆ. ಈ ಕಡೆ ಬಸ್ತಿಟ್ಟಿರುವಂಥ ಕಾಳಿಗೆ ಒಂದು ಒಗ್ಗರಣೆ ಹಾಕೋಣ. ಸಿಂಪಲ್ ಒಗ್ಗರಣೆ, ಅದನ್ನು ಕೂಡ ಒಗ್ಗರಣೆ ಹಾಕಲ್ಲ, ಹಾಗೆ ಊಟ ಮಾಡ್ತಾರೆ. ಸೊ ನಾನೊಂದು ಸಿಂಪಲ್ ಒಗ್ಗರಣೆ ಹಾಕ್ತೀನಿ. ಎಣ್ಣೆ, ಸಾಸಿವೆ, ಹಾಗೆ ಒಂದೆರಡು ಹಸಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಇದು ಬಸ್ದಿಟ್ಕೊಂಡಿರ್ತೀನಲ್ಲ ಕಾಳು, ತೊಗರಿ ಕಾಳು, ಅದನ್ನು ಇದಕ್ಕೆ ಹಾಕಿ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ಸೊ ನಿಮಗೆ ಉಪ್ಪು ಬೇಕಂತ ಅನ್ಸಿದ್ರೆ ನೀವು ಇದಕ್ಕೆ ಹಾಕ್ಕೋಬೋದು, ಯಾಕಂದರೆ ಸಪ್ರೇಟ್ ಮಾಡಿರ್ತೀವಲ್ಲ, ಉಪ್ಪು ಕಮ್ಮಿ ಆಗೋ ಚಾನ್ಸಸ್ ಇರುತ್ತೆ. ಸೊ ನಾನು ಇಲ್ಲಿ ಕೂಡ ಇಲ್ಲಿ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಈ ಕಾಳು ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಕಾಯಿ ತುರಿ ಆಗಲಿ ಮತ್ತೊಂದು ಏನೂ ಅವಶ್ಯಕತೆ ಇಲ್ಲ, ಹೀಗೆ ತಿನ್ಬೋದು. ಸೊ ಒಂದು ಸ್ವಲ್ಪ ಸಣ್ಣಗೆ ಕಟ್ ಮಾಡಿರೋಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಎರಡೂ ರೆಡಿ ಆಯಿತು. ಉಪ್ಪೆಸರು ಉಪ್ಪೆಸರು ಖಾರ ಎರಡೂ ರೆಡಿ ಆಯಿತು. ನಾನಿಲ್ಲಿ ಇದಕ್ಕೆ ಇವತ್ತು ಸ್ಪೆಷಲ್ಲಾಗಿ ಮುದ್ದೆ ಮಾಡಿದ್ದೀನಿ. ನಾನು ಮುದ್ದೆ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಇಲ್ಲ, ಯಾಕಂದರೆ ನಮ್ಮ ಮಲೆನಾಡಲ್ಲಿ ಈ ಒಂದು ಮುದ್ದೆ ನಮಗೆ ಅಭ್ಯಾಸ ಇಲ್ಲವೇ ಇಲ್ಲ. ಹಾಗಾಗಿ ಹೇಗೋ ನನಗೆ ತಿಳಿದಂಗೆ ನಾನು ಮಾಡಿದ್ದೀನಿ. ತಪ್ಪಿದರೆ ದಯವಿಟ್ಟು ಕ್ಷಮಿಸ್ಬಿಡಿ. ನಮ್ಮ ಮನೇಲಿ ಸ್ವಲ್ಪ ಗಟ್ಟಿ ತಿನ್ನಲ್ಲ ಮುದ್ದೆ, ನಾನು ಮಾಡೋದೇ ತುಂಬ ಅಪರೂಪ. ನಮಗೆ ನುಂಗೋದು ಅಭ್ಯಾಸ ಇರೋದಿಲ್ಲ ಮುದ್ದೆ, ಹಾಗಾಗಿ ಸ್ವಲ್ಪ ಮೆತ್ತಗೆ ಮಾಡಿದ್ದೀನಿ. ಸೊ ಇದನ್ನು ತಟ್ಟೆಗೆ ಹಾಕ್ಕೊಂಡು ಬಿಸಿ ಬಿಸಿಯಾಗಿ ಸರ್ವ್ ಮಾಡಿದ್ದೀನಿ. ಜೊತೆಯಲ್ಲಿ ಒಂದು ಹೋಳು ನಿಂಬೆ ಹಣ್ಣನ್ನು ಕೂಡ ಇಟ್ಟಿದ್ದೀನಿ, ಅದಕ್ಕೆ ಹಿಂಡ್ಕೊಂಡು ಕೂಡ ತಿನ್ಬೋದು. ಸೂಪರಾಗಿರುತ್ತೆ ನಿಜವಾಗ್ಲೂ. ಅದರಲ್ಲೂ ರಾತ್ರಿ ಊಟಕ್ಕೆ ಈ ಒಂದು ಚಳಿ ವಾತಾವರಣಕ್ಕೆ ಈ ಉಪ್ಸಾರು ಅಥವಾ ಉಪ್ಪೆಸರು ಸಪ್ಪೆಸರು ಅಂತ ಏನು ಹೇಳ್ತಾರೆ, ಇದು ನಿಜವಾಗ್ಲೂ the best dinner ಅಂತಲೇ ಹೇಳ್ಬೋದು. ಖಾರಕ್ಕೆ ಬೇಕಾದರೆ ಈ ಒಂದು ಹಸಿ ಖಾರನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೋದು. ಹಾಗೆ ಜೊತೆಯಲ್ಲಿ ಪಲ್ಯದ ರೀತಿಯಲ್ಲಿ ಕಾಳು ಕೂಡ ಇರುತ್ತೆ, ಬಿಸಿ ಬಿಸಿಯ ಆದ ಮುದ್ದೆ, ಹಾಗೆ ನಿಮಗೆ ಬೇಕಾದರೆ ಒಂದು ಸ್ವಲ್ಪ ಅನ್ನ. ಇಷ್ಟೇ the best ಊಟ. ಏನಂತೀರಾ ಈ ಚಳಿಗಾಲಕ್ಕೆ ಅಲ್ವಾ?